ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇದು ರಸಗೊಬ್ಬರ ಇಲಾಖೆ ನೇಮಕಾತಿಯಾಗಿದೆ. ಫರ್ಟಿಲೈಜರ್ಸ್ ಅಂಡ್ ಕೆಮಿಕಲ್ಸ್ ಟ್ರಾವಂಕೂರ್ ಲಿಮಿಟೆಡ್ನಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಕುಕ್ಕು ಮತ್ತು ಬೇರೆಯವ್ರ ಹುದ್ದೆ ಅರ್ಜಿ ಕರೆದಿದ್ದಾರೆ. 10ನೇ ತರಗತಿ ಪಾಸ್ ಅವರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸುಮಾರು 20,000 ರೂಪಾಯಿವರೆಗೆ ಇರ್ತಕ್ಕಂಥ ಸ್ಯಾಲ್ರಿ ಇರ್ತಕ್ಕಂಥ ನೇಮಕಾತಿಯಾಗಿದೆ. SLC pass ಅವರು ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಇಲ್ಲಿ ಟೋಟಲಾಗಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ, ಅರ್ಜಿ ಸಲ್ಲಿಸುವುದು ಹೇಗೆ, ಹಾಗೂ ಇವು ಜಾಬ್ ಪರ್ಮನೆಂಟ್ ಜಾಬ್ ಅಥವಾ ಟೆಂಪ್ರರಿ ಜಾಬನ್ನು, ಆಮೇಲೆ ಅರ್ಜಿ ಶುಲ್ಕ ಯಾವ ರೀತಿ ಇದೆ, ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇದೆ, ಅದರ ನೇಮಕಾತಿ ಯಾವ ರೀತಿ ಮಾಡ್ಕೋತಾರೆ, ಅರ್ಜಿ ಸಲ್ಲಿಸುವ ಡೇಟ್ ಯಾವಾಗ ಓಪನ್ ಆಗಿದೆ, ಯಾವಾಗ ಕ್ಲೋಸ್ ಆಗುತ್ತೆ, ಆನ್ಲೈನ್ ಮೂಲಕ ಸಲ್ಲಿಸಬೇಕಾ ಅಥವಾ ಆಫ್ಲೈನ್ ಮೂಲಕ ಸಲ್ಲಿಸಬೇಕಾ, ಹಾಗೂ ಜಾಬ್ ಲೊಕೇಶನ್ ಎಲ್ಲೆಲ್ಲಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ನೇರ ವಿಷಯಕ್ಕೆ ಹೋಗೋಣ. ಓಕೆ ಫ್ರೆಂಡ್ಸ್, ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. The fertiliser and chemicals Travancore limited ಅಂತ ಕೊಟ್ಟಿದ್ದಾರೆ. ಈ ಗೌರ್ಮೆಂಟ್ ಆಫ್ ಇಂಡಿಯಾ ಎಂಟರ್ಪ್ರೈಸ್ ಅಂತ ಇರ್ತಕ್ಕಂಥ ಹುದ್ದೆಗಳಾಗಿ ಇಲ್ಲಿ ಕುಕ್ಕು ಮತ್ತು ಬೇರೆಯವ್ರ ಹುದ್ದೆ ಅರ್ಜಿ, ಅಂದರೆ ಅಡುಗೆ ಮಾಡೋರು ಮತ್ತು ಬೇರೆಯವ್ರ ಹುದ್ದೆ ಅರ್ಜಿ ಕರೆದಿದ್ದಾರೆ. SLC pass ಅವರು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಟೋಟಲಾಗಿ ಎಷ್ಟು ವೇಕೆನ್ಸಿ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ, ಲೊಕೇಶನ್ ಎಲ್ಲೆಲ್ಲಿದೆ ಹಾಗೂ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ವಿಡಿಯೋ ನೋಡೋಣ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ, ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ನಾನು ನೋಡ್ಕೋಬೋದನ್ನ ವೆಬ್ಸೈಟ್ ಆಗಿದೆ ಇದು. ಇಲ್ಲಿ ಅವರು PDF ಕೊಟ್ಟಿದ್ದಾರೆ ನೋಡಿ, ಇದು PDF ಆಗಿದೆ, ರಿಫರೆನ್ಸ್ PDF. The fertiliser and chemicals Travancore limited ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟು 19/9 19/3/2025 ಆಗಿದೆ. ಇದು ನೋಟಿಸ್ ರಿಲೀಸ್ ಮಾಡಿದ ಡೇಟಾ. ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ ಫಿಕ್ಸ್ಡ್ ಟೆನ್ಯೂರ್ ಕಾಂಟ್ರಾಕ್ಟ್ ಬೇಸ್ ಅಂತ ಕೊಟ್ಟಿದ್ದಾರೆ. ಇದು ಕಾಂಟ್ರಾಕ್ಟ್ ಬೇಸ್ ಜಾಬ್ ಆದರೆ ಫಿಕ್ಸ್ ಜಾಬ್ ಇದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ post code, number of post, post name ಇಲ್ಲಿ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ. ಕುಕ್ ಕಮ್ ಬೇರೆಯವ್ರ ಹುದ್ದೆಗಳು ಇರ್ತಕ್ಕಂಥ ಹುದ್ದೆಗಳಾಗಿವೆ. On fix tenure contract base ಅಂತ ಕೊಟ್ಟಿದ್ದಾರೆ. Qualification standard 10th pass and certificate food production cooking from any institute with 5 year experience as the cook, non vegetarian, vegetarian in industrial canteen similar estimate ಅಂತ ಕೊಟ್ಟಿದ್ದಾರೆ. ಕುಕ್ ಮತ್ತು ಬೇರೆ ಎಲ್ಲರೂ ಪ್ರೈವೇಟ್ ಕಂಪ್ನಿಯಲ್ಲಿ ಅಥವಾ ಯಾವುದೇ ಕ್ಯಾಂಟೀನಲ್ಲಿ ಮಾಡಿದವರ ಕೆಲಸ ಇರಬೇಕು. 5 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ನಿಮಗೆ, ಅವರು ಅಪ್ಲೈ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸ್ಪೀರಿಯನ್ಸ್ 5 ಇಯರ್ಸ್ ಅಂತ ಕೊಟ್ಟಿದ್ದಾರೆ, ನೋಡ್ಕೋಬೋದು ಅದನ್ನು. ಹಾಗೆ ಇಲ್ಲಿ ನೋಟ್ ಅಂತ ಕೊಟ್ಟಿದ್ದಾರೆ, only male candidates eligible apply, ಅಂದರೆ ಓನ್ಲಿ ಇದಕ್ಕೆ ಪುರುಷರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. Merit list will be prepared separately UR, SC, ST, OBC and EWS ಕೊಟ್ಟಿದ್ದಾರೆ. ಇನ್ನು relevant date determined eligibility, experience, age etcetera 1/3/2025 ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಜನರಲ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೊಟ್ಟಿದ್ದಾರೆ ಅಪಾಯಿಂಟ್ಮೆಂಟು. ಇದನ್ನು ತಾವು ಓದ್ಕೋಬೇಕಾಗತ್ತೆ. The engagement will be offer to 1 year renewable and minimum period three ಸ್ಪೆಲ್ಸ್ ಅಂತ ಕೊಟ್ಟಿದ್ದಾರೆ. 1 ಇಯರ್ ಈಚ್ ಅಂತ ಡಿಸ್ಕೌಂಟ್ ಅದ. ಆಮೇಲೆ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸ್ಯಾಲ್ರಿ ನೋಡ್ಬೇಕಾದ್ರೆ pay of the 22,000 per month ಅಂತ ಕೊಟ್ಟಿದ್ದಾರೆ. ಪ್ರತಿ ತಿಂಗಳ 22,000 ರೂಪಾಯಿ ಸ್ಯಾಲ್ರಿ ಅಂತ ಕೊಟ್ಟಿದ್ದಾರೆ. Increase 3%, increase 3% increase ಮಾಡ್ತಂತ ಕೊಟ್ಟಿದ್ದಾರೆ. ಇನ್ನು shift allowance, TA, DA, duty, travel will be applicable based on the eligibility ಕೊಟ್ಟಿದ್ದಾರೆ. ಪ್ರತಿಯೊಂದು ಸೌಲಭ್ಯಗಳು ಸಿಗುತ್ತೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ರಿಸರ್ವೇಷನ್ ಬಗ್ಗೆ ಮಾಹಿತಿ ಕೊಡ್ತಾರೆ. ಯಾವ ಕ್ಯಾಟಗರಿ ಹೇಗೆ ಅಪ್ಲೈ ಮಾಡಬೇಕಂತ OBC, NCL ಕೊಟ್ಟಿದ್ದಾರೆ. ನಿಮ್ಗೆ ಯಾವುದು ಕಾಸ್ಟ್ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಮ್ಯಾಕ್ಸಿಮಮ್ ಏಜ್ ಕೊಟ್ಟಿದ್ದಾರೆ, 35 ಇಯರ್ಸ್ ಬಿಲೋ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರಿಲೆವೆಂಟ್ ಎಕ್ಸಾಮ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಇನ್ನು ಎಲಿಜಿಬಲ್ ಬಂದ್ಬಿಟ್ಟು 28/7/2028, ಸಾರಿ, 1-3-1990ರಿಂದ 28/2/2007ರಲ್ಲಿ ಒಳಗೆ ಜನಿಸಿರ್ತಕ್ಕಂಥ ಪುರುಷ ಅಭ್ಯರ್ಥಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. 5 ಇಯರ್ಸ್ ಕೊಟ್ಟಿದ್ದಾರೆ. SC, ST ಅವರಿಗೆ 3 ವರ್ಷ ಸಡಿಲಿಕೆ ಇರ್ತದೆ. OBC ಅವರಿಗೆ, NCLದವರಿಗೆ 10 ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ಇನ್ನು ಎಕ್ಸ್ ಸರ್ವಿಸ್ ಮ್ಯಾನ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು matriculation, school leaving certificate generate by the board of the secondary education shall be only accepted ಅಂತ ಕೊಟ್ಟಿದ್ದಾರೆ. ಸಪೋರ್ಟಿಂಗ್ ಪ್ರೂಫ್ ಏಜ್ ಕೊಟ್ಟಿದ್ದಾರೆ. ಇನ್ನು only full time regular course will be consider of the publish ಅಂತ ಕೊಟ್ಟಿದ್ದಾರೆ. Candidate will be required the under the for employment medical examination ಅಂತ ಕೊಟ್ಟಿದ್ದಾರೆ. ಯಾವ ರೀತಿ ಪ್ರೊಸೀಜರ್ ಅದನ್ನು ಕೂಡ ಕೊಟ್ಟಿದ್ದಾರೆ. ನಿಮ್ದು ಯಾವುದು ಬರುತ್ತೆ ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಹಲವಾರು ಪಾಯಿಂಟ್ ಕೊಟ್ಟಿದ್ದಾರೆ. ಎಲ್ಲವೂ ಸರಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಇನ್ನು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು ಹಾಗೂ ಆಫ್ಲೈನ್ ಮೂಲಕ ಎರಡು ರೀತಿ ಕೊಟ್ಟಿದ್ದಾರೆ ಇಲ್ಲಿ. ಮೊದಲನೇದಾಗಿ ಆನ್ಲೈನ್ ಮೂಲಕ ರಿಜಿಸ್ಟರ್ ಹೋಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಲಿಂಕ್ ಕೊಟ್ಟಿದ್ದಾರೆ, www.fsct.co.in. ಇಲ್ಲಿಂದ ಕ್ಯಾರೇಜ್ ಹೋಗಿ, ಜಾಬ್ ಓಪನಿಂಗ್ ಹೋಗಿ, ರಿಕ್ರೂಟ್ಮೆಂಟ್ ಹೋಗಿ, ರೇಟ್ ಇದು ಡೇಟ್ ಕೊಟ್ಟಿದ್ದಾರೆ ನೋಡ್ಕೊಂಡು ಫಸ್ಟನ್ನು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಫಾರ್ಮ್ನ ಎಲ್ಲವನ್ನು ಫಿಲ್ಅಪ್ ಮಾಡಿ ಅದು PDF ಬರುತ್ತೆ. PDFನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ ನಂತರ PDF ಬರುತ್ತೆ. PDFನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ ಮಾಡ್ಕೊಂಡು ಮತ್ತೆ ಅದನ್ನು ಒಳ್ಳೆ ತಾವು ಪೋಸ್ಟ್ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ ನೋಡಿ. All necessary data shall be fill the online form ಅಂತ ಕೊಟ್ಟಿದ್ದಾರೆ. Application form the prescribed format given in the application form on the website along with the notification shall be printed, manually filled, signed, photo affixed and upload PDF format the prescribed place provided in the online form ಅಂತ ಕೊಟ್ಟಿದ್ದಾರೆ. ಲಾಸ್ಟಿಗೆ ಅಪ್ಲಿಕೇಶನ್ ಆದ್ರೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಇಲ್ಲಿ ಸಬ್ಮಿಟ್ ಮಾಡಿ ಸೆಲ್ಫ್ ಅಟೆಸ್ಟೆಡ್ ಕಾಪಿ ಅಂತ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಏನು ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ ಕಡೆ ಇಲ್ಲಿ. ಮೊದಲನೇದು ಯಾವ ಬೇಕಂದರೆ ಇಲ್ಲಿ ಪ್ರೂಫ್ ಆಫ್ ಏಜ್ ಕೊಟ್ಟಿದ್ದಾರೆ, ಡೇಟ್ ಆಫ್ ಬರ್ತ್ಗೆ, ಆಮೇಲೆ ಕಾಸ್ಟ್ ಸರ್ಟಿಫಿಕೇಟು, ಆಮೇಲೆ 6 10th marks card, mark sheet, certificate of the approved relevant experience certificate format, ಆಮೇಲೆ certificate of the showing proof of caste, PWD ಯಾವುದಿದೆ ಅದನ್ನೆಲ್ಲ ತೊಗೋಬೇಕಾಗುತ್ತೆ. ನಿಮ್ಮ ಯಾವುದಿದೆ ಕಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು, ಆಮೇಲೆ ನಿಮ್ಮ ಮಾರ್ಕ್ಸ್ ಕಾರ್ಡು ಎಲ್ಲ ಬೇಕಾಗುತ್ತೆ. ಎಕ್ಸ್ಪೀರಿಯನ್ಸ್ ಲೆಟ್ರ್ ಕೊಡಬೇಕಾಗುತ್ತೆ. ಅದನ್ನು ಇಲ್ಲಿ ಸೆಂಡ್ ಅಂತ ಕೊಟ್ಟಿದ್ದಾರೆ. By Speed post, register post, DGM HR, HR department, FDO ಅಂತ ಕೊಟ್ಟಿದ್ದಾರೆ. ನೀವು ಮೇಲ್ ಮೂಲಕ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಮೇಲ್ ಮಾಡಿ ಅಂದ್ರೆ ಕಳಿಸ್ಬೇಕಾಗುತ್ತೆ. ಆಮೇಲೆ ಬಿಲ್ಡಿಂಗ್ FACT address ಕೊಟ್ಟಿದ್ದಾರೆ. ಈ ಅಡ್ರೆಸ್ಗೆ ವಿತಿನ್ 70 ಒಳಗಡೆ ಪೋಸ್ಟ್ ಮೂಲಕ ಕಳಿಸ್ಬೇಕಾಗುತ್ತೆ. ಆನ್ಲೈನ್ ಸಬ್ಮಿಟ್ ಮಾಡಿದ ನಂತರ ಅದನ್ನು ಫಾರ್ಮ್ ಪ್ರಿಂಟ್ ತಗೊಂಡು ಪೋಸ್ಟ್ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ application received post without submitting online form, online form submitted without uploading application form ಅಂತ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮನ್ನು ಪ್ರಿಂಟ್ ತಗೊಂಡು ಫಿಲ್ಅಪ್ ಮಾಡಿ, ಫಾರ್ಮ್ ತೋರಿಸಿದ ಆಮೇಲೆ ಅದನ್ನು ಪ್ರಿಂಟ್ ತಗೋಬೇಕಾಗುತ್ತೆ. ಫಿಲ್ಅಪ್ ಮಾಡಿ ಅದನ್ನ ಇಮೇಲ್ ಮೂಲಕ ತಾವು ಕಳಿಸ್ಬೇಕಾಗುತ್ತೆ ಆನ್ಲೈನ್ ಮೂಲಕ. ಅಲ್ಲಿ ಕಳಿಸಿದ ನಂತರ ಆಮೇಲೆ ಮತ್ತೆ ಒಳ್ಳೆ ಪ್ರಿಂಟ್ ಬರುತ್ತೆ, ಅದನ್ನು ಒಂದು ಸ್ಪೀಡ್ ಪೋಸ್ಟ್ ಮೂಲಕ ಕೂಡ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಲಾಸ್ಟ್ ಡೇಟು 22/4/2025 4 ಗಂಟೆಗೆ ತಲುಪುವಂತೆ ರಿಜಿಸ್ಟರ್ ಕೊಟ್ಟಿದ್ದಾರೆ ಆನ್ಲೈನ್ ಮೂಲಕ. ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ. ಸ್ಟೆಪ್ 1 ಕೊಟ್ಟಿದ್ದಾರೆ, ಸ್ಟೆಪ್ 2 ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ submit online form, upload application on the before 4 PM 2/4/2025 ಕೊಟ್ಟಿದ್ದಾರೆ. Second point, send the original application form upload with all relevant certificate document by speed post, register post 9/4/2025. ಇಲ್ಲಿ ಆನ್ಲೈನ್ ಮೂಲಕ ರಿಜಿಸ್ಟರ್ ಮಾಡಿಕೊಂಡು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕಾಗತ್ತೆ. ಆಮೇಲೆ ಒಂದು ಪ್ರಿಂಟ್ ತಗೊಂಡು ಅದನ್ನು ಸ್ಪೀಡ್ ಪೋಸ್ಟ್ ಅಥವಾ ರಿಜಿಸ್ಟರ್ ಪೋಸ್ಟ್ ಮೂಲಕ ಇಲ್ಲಿ 9 ತಾರೀಕು ಒಳಗೆ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇದಿಷ್ಟು ಇನ್ಫಾರ್ಮೇಷನ್ ಒಂದು ಓದ್ಕೊಳ್ಳಿ. ಅದು ಫಾರ್ಮ್ ಇಲ್ಲಿ ನೋಡಿ, ಇದೇ ಫಾರ್ಮ್ ಆಗಿದೆ ಅದು. ಈ ಫಾರ್ಮ್ನ ತಾವು ಪ್ರಿಂಟ್ ತಗೋಬೇಕಾಗುತ್ತೆ. ಪ್ರಿಂಟ್ ತಗೊಂಡ್ರಿಂದ ಕಳಿಸ್ಬೋದು. ಇಲ್ಲಿ application for the post of ಅಂತ ಕೊಟ್ಟಿದ್ದಾರೆ. ಯಾವ ಪೋಸ್ಟ್ ಅಪ್ಲೈ ಮಾಡ್ತಾರೆ ಇಲ್ಲಿ ಹಾಕಬೇಕಾಗುತ್ತೆ. ಕುಕ್ ಅಥವಾ ಬೇರೆ ಯಾವುದೇ ಇದೆ ಅದನ್ನು ಹಾಕಿ, name hockey, date of birth, gender, religion, category, ಆಮೇಲೆ ನೀವು PWD ಇದ್ದರೆ ಎಸ್ ಹಾಕಿ, ನೋ ಹಾಕಿ, ಎಕ್ಸ್ ಸರ್ವಿಸ್ ಮ್ಯಾನು, ಆಮೇಲೆ ಆಧಾರ್ ನಂಬರು, marital status, father name, mother name, postal address ಹಾಕಬೇಕಾಗುತ್ತೆ ಇಲ್ಲಿ. ಆಮೇಲೆ ಫೋನ್ ನಂಬರು, ಇಮೇಲ್ ಐಡಿ ಹಾಕಿ. ಇಲ್ಲಿ UAN ಇದ್ದರೆ ಹಾಕ್ಬೋದು, ಅಂದರೆ PF ಹಳೆ PF ಇದ್ದರೆ ಹಾಕ್ಬೋದು ಅಥವಾ ಬಿಡ್ಬೋದು. ಆಮೇಲೆ ESI number ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಎಜುಕೇಷನ್ ಕ್ವಾಲಿಫಿಕೇಷನ್ ಇಲ್ಲಿ SSLC ಅಂತ ಹಾಕಿ, institute name, studied by period ಎಲ್ಲಿಂದ ಇಲ್ಲಿವರೆಗೆ, ಕೋರ್ಸು, ಆಮೇಲೆ ಪಾಸಿಂಗ್ ಇಯರ್ ಅಂತ ಹಾಕಬೇಕಾಗುತ್ತೆ. ನೀವು SLC, PUC ಯಾವ್ದು ಬೇಕಾದ್ರೆ ಹಾಕ್ಬೋದು ಆದರೂ. ಆಮೇಲೆ certificate in food production cooking details, ಇಲ್ಲಿ ಸರ್ಟಿಫಿಕೇಟ್ ಹಾಕಬೇಕು, ನಂಬರ್ ಹಾಕಬೇಕಾಗುತ್ತೆ. Name of institute, passing year ಅದನ್ನು ಹಾಕಬೇಕಾಗುತ್ತೆ. ಸೆಕೆಂಡ್ ಬಿಟ್ಟು application for the post of ಇದು ಕಾಂಟ್ರಿಬ್ಯೂಷನ್ ಅಂತ ಕೊಟ್ಟಿದ್ರೆ ಇಲ್ಲಿ ನೀವು ಬೇರೆ ಹಾಕಿದರೆ ಅದಕ್ಕೂ ಕೂಡ ಇಲ್ಲಿ ಹಾಕ್ಬೋದು. ಇಲ್ಲಿ ಎಲ್ಲವನ್ನು ಫಿಲಪ್ ಮಾಡಬೇಕಂದ್ರೆ ಫಿಲಪ್ ಮಾಡಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಇಲ್ಲಿ ನೇಮ್ ಆಫ್ ನೋಡಿ, ಒಂದು ನಿಮಿಷ ಹೇಳ್ತೀನಿ. ಎಕ್ಸ್ ಕೊಟ್ಟಿದ್ದಾರೆ, ಈ ಬಾಕ್ಸು ಅವ್ರಿಗೆ ಬರುತ್ತೆ. ಸೆಕೆಂಡ್ ಬಿಟ್ಟು relevant post qualification experience, name of organisation with address and designation hockey, type of establishment, nature of duty, engagement, area, duty, job responsibility. ಇದು ಎಂಪ್ಲಾಯ್ಮೆಂಟ್ ಎಲ್ಲಿಂದ ಎಲ್ಲಿವರೆಗೆ ಕೆಲಸ ಮಾಡಿದ್ದೀರಾ, from to years, month, day ಎಲ್ಲ ಹಾಕಬೇಕಾಗತ್ತೆ ಇಲ್ಲಿ. ಯಾವ ಮಾಡ್ತಿ ಕ್ಲಿಯರ್ ಹಾಕಿ. ಆಮೇಲೆ ಟೋಟಲ್ ರಿಲೆವೆಂಟ್ ಪೋಸ್ಟ್ ಕ್ವಾಲಿಫಿಕೇಷನ್ 1/3/2024, ಎಲ್ಲಿಂದ ಇಲ್ಲಿವರೆಗೂ ಎಷ್ಟು ವರ್ಷ ಆಗಿತ್ತು, ಎಷ್ಟು ತಿಂಗಳಾಗಿತ್ತು ಹಾಕಬೇಕಾಗತ್ತೆ. ಹಾಗೆ ಇಲ್ಲಿ ಕೆಳಗಡೆ ನಿಮ್ಮ ನೇಮ್ ಹಾಕಿ, ಇಲ್ಲಿ ಪ್ಲೇಸು, ಡೇಟು ಹಾಕಿ, ಸಿಗ್ನೇಚರ್ ಹಾಕಿ ಇದನ್ನು ಪ್ರಿಂಟ್ ತಗೋಬೇಕು. ಇದನ್ನು ಪ್ರಿಂಟ್ ತಗೊಂಡು ಎಲ್ಲ ಫಿಲಪ್ ಮಾಡಿ ಮೇಲ್ ಮೂಲಕ ಕಳಿಸ್ಬೇಕಾಗುತ್ತೆ. ಆಮೇಲೆ ಈ ಮೇಲ್ ಮೂಲಕ ಕಳಿಸಿ ನಂತರ ಮತ್ತೊಂದು ನಿಮಗೆ ಇದು ನೋಡಿ, ಇದು ಮೇಲ್ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿಂದ ಲಾಗಿನ್ ಮಾಡಿಕೊಂಡು ಮೇಲ್ ಮೂಲಕ ಕಳಿಸಿ ಮತ್ತೆ ಪ್ರಿಂಟ್ ತಗೊಂಡು ಅದನ್ನು ಕೂಡ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸಬೇಕಾಗಿರ್ತದೆ. ಇವೆಲ್ಲ ಲಿಂಕನ್ನು ವಿಡಿಯೋ ಕೆಳಗಡೆ ಕೊಟ್ಟಿದ್ದೀನಿ, ಒಂದು ಸಾರಿ ಸರಿಯಾಗಿ ಚೆಕ್ ಮಾಡಿ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಎಲ್ಲ ಲಿಂಕನ್ನು ಕೊಟ್ಟಿದ್ದೀನಿ. ಗೂಗಲ್ ಫಾರ್ಮ್ ಲಿಂಕ್ ಇದೆ, ಆಮೇಲೆ PDF ಲಿಂಕನ್ನು ಕೊಟ್ಟಿದ್ದೀನಿ. ಅಪ್ಲಿಕೇಶನ್ ಫಾರ್ಮನ್ನು ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ, ಅಲ್ಲಿಂದ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಕುಕ್ ಮತ್ತು ಬೇರೆ ಸಂಬಂಧಪಟ್ಟಂಥ ಒಂದು ಇಲಾಖೆ ಒಂದು ನೇಮಕಾತಿ ಹುದ್ದೆಯಾಗಿತ್ತು. ತಮಗೆ ಈ ಮಾಹಿತಿ ಯಾರಿಗೆ ಇಷ್ಟ ಇದೆ ಅವರು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನು ಜಾಬ್ ಲೊಕೇಶನ್ ಬಂದ್ಬಿಟ್ಟು ಕರ್ನಾಟಕದಲ್ಲಿಲ್ಲ, ಕೇರಳದಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.